ಸದಾ ಪ್ರಯೋಗಶೀಲರಾಗಿ ಹಾಡಿನ ಮತ್ತು ಪ್ರದರ್ಶನದ ಹೊಸ ಹೊಸ ಸಾಧ್ಯತೆಯನ್ನು ಚಿಂತಿಸುತ್ತಾ ತಮ್ಮ ಇಡೀ ಬದುಕನ್ನು ಅದಕ್ಕಾಗಿಯೇ ಮೀಸಲಾಗಿಟ್ಟ ನಮ್ಮ ನಡುವಿರುವ ಶ್ರೇಷ್ಠ ರಂಗಕರ್ಮಿ, ರಂಗವಿದ್ವಾಂಸ ಗುರುರಾಜ್ ಮಾರ್ಪಳ್ಳಿಯವರ ಮಾತುಗಳನ್ನು ಈಗ ನಾವೆಲ್ಲ ಕೇಳೋಣ.
ಕಲಾರಂಗದ ಅಧ್ಯಕ್ಷರಿಂದ ಹಿಡಿದು ಎಲ್ಲ ಕಾರ್ಯಕರ್ತರಿಗೆ, ನನ್ನ ಮೇಲೆ ಅಭಿಮಾನದಿಂದ ಸೇರಿದ ಪ್ರೇಕ್ಷಕರಿಗೆ ಎಲ್ಲರಿಗೂ ಮೊದಲು ನನ್ನ ನಮಸ್ಕಾರವನ್ನು ಸಲ್ಲಿಸ್ತೇನೆ. ಮರೆತು ಬಿಡ್ತೇನೆ ನಾನು, ಅದು ಮರೆತು ಬಿಡಬಾರ್ದು ಅಂತ ಈಗ ಮೊದಲೇ ಹೇಳ್ತೇನೆ. ತಲ್ಲೂರು ಕನಕ ಅಣ್ಣಯ್ಯ ಪ್ರಶಸ್ತಿಯನ್ನು ನೀಡಲು ಕಾರಣಕರ್ತರಾದಂತಹ ತಲ್ಲೂರು ಶಿವರಾಮ ಶೆಟ್ಟಿ ಅವರ ಶ್ರೀಮತಿ, ಮುಖ್ಯವಾಗಿ ಮುರಳಿ ಕಡೆಕಾರ, ನಾರಾಯಣ ಹೆಗಡೆ ಇವರಿಗೆ ನಾನು ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದು ನನ್ನ ಮುಖ್ಯ ಕರ್ತವ್ಯ. ಇಲ್ಲದೆ ಮುರಳಿ ಕಡೆಕಾರ ಒಂದು ಮಾತು ಹೇಳಿದ್ದಾರೆ, ಕೃತಜ್ಞತೆ ಇಲ್ಲದವ ಮನುಷ್ಯನೇ ಅಲ್ಲ ಅಂತ. ಆ ಮಾತು ನನಗೆ ಯಾವಾಗಲೂ ನೆನಪಾಗ್ತದೆ. ನನಗೆ ಸ್ವಲ್ಪ ಗ್ರಾಮ್ ಕಡಿಮೆ ಅದು, ಆದ್ದರಿಂದ ಅದನ್ನು ಪೂರೈಸ್ಕೊಳ್ಬೇಕು. ಹಾಗೆ ನಾವು ಸಾಮಾನ್ಯ, ನನ್ನ ತಾಯಿಯವರು 8 ಮಂದಿ ಮಕ್ಕಳನ್ನು, ಒಂದನ್ನು ಗೊಬ್ಬರದ ಗುಂಡಿಯಲ್ಲಿ, ಇನ್ನೊಂದನ್ನು ತೆಂಗಿನಕಟ್ಟೆಯಲ್ಲಿ, ಅಂದರೆ ಬಹಳ ಪ್ರಾಕೃತಿಕವಾಗಿ ಹೆಚ್ಚು ನಮ್ಮನ್ನು ಸಾಕಿ, ನಂದಗೋಕುಲದ ಹತ್ತಿರ ಒಂದು 3 ಎಕರೆಯನ್ನು ಬಂಗಾರದ ಜಮೀನನ್ನಾಗಿ ಮಾಡಿ ಭತ್ತ ಬೆಳೆಸಿಕೊಂಡು ತರಕಾರಿ ಬೆಳೆಸಿ, ಅವರು ಬಹಳ ಪ್ರಯೋಗಶೀಲರು. ನಮ್ಮ ತಂದೆಯು ಪ್ರಯೋಗಶೀಲರೇ, ಅವರಿಗೆ ಸ್ವಲ್ಪ ಭಾಗವತಿಕೆಯ ಇದು ಹುಚ್ಚು ಇತ್ತು. ಎಲ್ಲ ಮನುಷ್ಯರ ಹಾಗೆ ಅವರಿಗೆ ಸ್ವಲ್ಪ ಉಮನೈಸರ್. ಅವರು ಹೋದಲ್ಲಿ ಒಂದು ಹೋಟೆಲ್ ವ್ಯಾಪಾರ ಮಾಡುದು, ಹೋಟೆಲ್ ಮಾಡಿದಲ್ಲಿ ಒಂದು ಹೆಂಗಸು ಬೇಕೆ. ಹಾಗೆ ಅವರು ಅವರ ಖಯಾಲಿಯಲ್ಲಿ ಇದ್ದವರು. ನಮ್ಮನ್ನ 8 ಮಕ್ಕಳನ್ನು ಸಾಕಿದವರು ನನ್ನ ತಾಯಿ. ಅಂದರೆ ತುಂಬ ಕಷ್ಟದಲ್ಲೇ ಸಾಕಿದ್ದಾರೆ. ತುಂಬ ಅಂದರೆ ಒಂದು ಮುಡಿ ಅಕ್ಕಿಗೆ ಒಂದು ಮುಡಿ ಚಕ್ರ ಬಡ್ಡಿ ಅಕ್ಕಿ ತಗೊಂಡು ಗೇಣಿಯನ್ನು ಸಲ್ಲಿಸಿ ತುಂಬ ಕಷ್ಟದಿಂದ ಸಾಕಿದ್ದಾರೆ. ಆಮೇಲೆ ಅದನ್ನು ಒಂದು ಕಾಲದಲ್ಲಿ ಅವರ ತಮ್ಮ, ನನ್ನ ತಂದೆಯ ತಮ್ಮ, ನನ್ನ ತಂದೆಯವರಿಗೆ ಹೋಟೆಲ್ ವ್ಯಾಪಾರದಲ್ಲಿ ಬಹಳ ಲಕ್ಷಗಟ್ಟಲೆ ಲಾಭ ಆಯಿತು. ಹಣದ ಅಹಂಕಾರ ಬಹಳ ಬಂತು. ನಮ್ಮ ಅಣ್ಣಂದರೆಲ್ಲ ಕಲ್ತರು. ಆಮೇಲೆ ಅಲ್ಲಿಂದ ನನ್ನ ತಂದೆ, ನನ್ನ ಚಿಕ್ಕಪ್ಪ ಅವರು ಪರವೂರಿನಲ್ಲಿದ್ದವರು, ದಿವಾಳಿಯಾಗಿ ಬಂದು ಅಣ್ಣನನ್ನು ಹೆದರಿಸಿ, ಅವರು ಸ್ವಲ್ಪ ಕ್ರಿಮಿನಲ್, 16,000ಕ್ಕೆ 3 ಎಕರೆ ಜಮೀನನ್ನು ಅದು ಕೊಟ್ಟಿದ್ದಾರೋ ಇಲ್ಲೋ 16,000 ತಮ್ಮ ಹೆಸರಿಗೆ ಬರ್ಸ್ಕೊಂಡ್ರು. ತಾಯಿ ಉಟ್ಟ ಬಟ್ಟೆಯಲ್ಲಿ ಹೊರಗೆ ತಮ್ಮ ಅಣ್ಣನ ಮನೆಗೆ ಬಂದರು. ನಾವು ನಮ್ಮ ಅಣ್ಣಂದರ ಪೈಕಿ 4 ಜನ ನಮ್ಮ ತಂದೆಯ ಹಿಂದೆ, ಹಣದ ಹಿಂದೆ ಹೋದರು. ನಾನು, ನನ್ನ ಅಣ್ಣ ಇನ್ನೊಬ್ಬ ಇವತ್ತು ಬಂದಿರಬೇಕು ಅವನು, ಅಮ್ಮನನ್ನು ನೋಡಿಕೊಂಡೆವು. ಹಾಗೆ ಆದದ್ರಿಂದ ಬಹಳ ದೊಡ್ಡ ಲಾಭ ಆಯಿತು. 3 ಕೋಟಿಯ ಆಸ್ತಿ ಹೋದರೂ ಕೂಡ, ಆಸ್ತಿ ಹೋದ ಕೂಡಲೇ ನಂಗೆ 1 ಕೋಟಿ ಬುದ್ಧಿ ಬಂತು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆಗೆ, ಇನ್ನೊಂದು ಕಡೆಗೆ ಹೋಗೋದು, ಕಲಿಯೋದು. ಇದೆಲ್ಲ ಸ್ವಾಮಿ ನೀವೊಂದು ಭಜನಾ ಮಂಡಳಿ ಅಧ್ಯಕ್ಷರಾಗಿ ಅಂತ ಊರಿನವರು ಕೇಳಿಕೊಂಡು ದಾಕ್ಷಿಣ್ಯಕ್ಕೆ ಅಲ್ಲೇ ಇರ್ತಿದ್ದೆ. ಗೂಡು ಬಿಟ್ಟದ್ರಿಂದ ಬಹಳ ಚೆನ್ನಾಗಿ ನಮಗೆ ಅಲೆದಾಟ ಮಾಡಲಿಕ್ಕೆ ಕಾರಣ ಆಯಿತು. BA ಕೊನೆಯ ವರ್ಷದಲ್ಲಿರುವಾಗ ಕಾರಂತರ ಬಾಳುವೆಯ ಬೆಳಕು ಪುಸ್ತಕ ಓದಿದೆ, ಇದು ಬಹಳ ಚೆನ್ನಾಗಿದೆ ಅಂತ ಹೇಳಿ ಅನಿಸ್ತು. ಕಾರಂತರ ಹಾಗಾಗಬೇಕು ಅಂತಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಕೆಲಸ ಮಾಡ್ಬೋದು ಅಂತ ಒಂದು ಧೈರ್ಯದಿಂದ ಮಾಡಿದ್ದು. ಮುಂದೆ ಅನೇಕ ದುರಂತಗಳಿಗೆಲ್ಲ ಕಾರಣ ಆಯಿತು. ಆಮೇಲೆ ನಾನು ಯಾವುದನ್ನು ಕೂಡ ಒಂದು ವಿಷಯವನ್ನು ತೆಗೆದುಕೊಂಡ ಮೇಲೆ ಪಟ್ಟು ಹಿಡಿದು ನಾನು ಅದನ್ನು ಮಾಡೋ ಒಂದು ಅಭ್ಯಾಸವನ್ನು ಮಾಡಿಕೊಂಡೆ. 1,000 ಕವನಗಳನ್ನು ಬರೆದಿದ್ದೇನೆ, ಪುಣ್ಯದಿಂದ ಯಾರು ಓದಿಲ್ಲ. ಆಮೇಲೆ 4-5 ಕಾದಂಬರಿಗಳನ್ನು ಬರೆದಿದ್ದೇನೆ.
ಅದು ಎರಡು ಒಂದು ಸುಧಾ ಪತ್ರಿಕೆಯಲ್ಲಿ ಒಂದು ತರಂಗದಲ್ಲಿ ಧಾರಾವಾಹಿಯಾಗಿ ಬಂದಿದೆ. ಅದನ್ನು ಕೆಲವು ಓದಿದವರು ಫೋನ್ ಮಾಡಿದ್ದಿದೆ. ಅಂತೂ ಈ ವಿಶೇಷಣಗಳು ಪತ್ರಿಕೆಯಲ್ಲಿ ಬರುವುದು ಬಹಳ ಸಹಜ ಅಲ್ವ. ಪತ್ರಕರ್ತರಷ್ಟು ದಡ್ಡರು ಯಾರೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅವರಿಗೆ ಯಾರು ಯಾವ ವಿಶೇಷಣವನ್ನು ಕೊಟ್ಟರು ಅವರು ಹಾಕಿಬಿಡ್ತಾರೆ. ಅದು ಆ ಸಂಗತಿ ಅವರ ಹತ್ರ ಉಂಟಾ ಇಲ್ವಾ ಅಂತೇಳಿ ಯಾರು ಪರೀಕ್ಷೆ ಮಾಡುವುದಿಲ್ಲ. ಹೀಗೆ ಈ ವಿಶೇಷಣಗಳೆಲ್ಲ ನನಗೂ ಕೂಡ ಅಂಟಿಕೊಂಡಿವೆ. ನಾನು ಸ್ವಲ್ಪ ಕೆಲಸ ಮಾಡಿದ್ದೇನೆ. ನನ್ನ ಒಂದು ಪ್ರವೃತ್ತಿ ಅಂದರೆ ಇನ್ನೊಬ್ಬರ ಮಾತನ್ನು ಕೇಳುವುದಿಲ್ಲ. ಆದ್ದರಿಂದ ನನ್ನ ಹೆಂಡತಿ ಇವತ್ತು ಬರಲಿಲ್ಲ, ಬರಬಾರ್ದು ಅಂತ ಹೇಳಿದೆ ನಾನು. ಯಾಕಂದರೆ ಅವಳು ನನ್ನ ಸಾಹಿತ್ಯದ, ಸಂಗೀತದ, ನನ್ನ ನೃತ್ಯದ, ನನ್ನ ಚಿತ್ರಕಲೆಯ ಯಾವ ಒಂದು ಆಸ್ಥೆಯನ್ನು ಕೂಡ ಕಣ್ಣೆತ್ತಿ ನೋಡಿದವಳಲ್ಲ. ಅದು ಅವಳ ತಪ್ಪಲ್ಲ. ಮದುವೆಗಿಂತ ಮೊದಲು ನಾನು ಅವಳನ್ನು ಹಾಗೆ ಇದೇ ಆಸಕ್ತಿ ಅಂತ ಕೇಳಲಿಕ್ಕೆ ಅವಕಾಶ ಆಗಲಿಲ್ಲ. ಅವಳು ಅವಳ ಜೀವನವನ್ನು ಅವಳು ಚೆನ್ನಾಗಿ ಬದುಕಿದ್ದಾಳೆ. ಬಹಳ ಮೌಲ್ಯಯುತವಾದ, ಬಹಳ ಸತ್ಯವಾದ, ಪ್ರಾಮಾಣಿಕವಾದ, ಇನ್ನೊಬ್ಬರಿಗೆ ಉಪಕಾರ ಮಾಡುವ, ದಾನ ಧರ್ಮ ಮಾಡುವ ಬಹಳ ಒಳ್ಳೆಯ ಜೀವನವನ್ನು ಈಗಲೂ ಸಾಗಿಸ್ತಾ ಇದ್ದಾಳೆ. ಆದ್ದರಿಂದ ಅವಳ ಜೀವನವನ್ನು ಅವಳನ್ನು ನಾನು ತುಂಬ ಗೌರವಿಸ್ತೇನೆ. ಆದರೆ ನಾನು ಮಾಡಿದ ಸಾಧನೆಯ ಒಟ್ಟಿಗೆ ಅವಳನ್ನು ಕೂತ್ಕೊಳಿಸ್ಕೊಳ್ಳೋದು ಬೇಡ ಅಂತೇಳಿ ನನಗೆ ಅನ್ನಿಸೋದು. ಅವಳು ವಿರೋಧಿಸಿದ್ರಿಂದ ನಾನು ಅದನ್ನು ಮಾಡಿದ್ದು. ಅವಳಿಗೆ ಅರ್ಥ ಆಗದೇ ಇದ್ದದ್ರಿಂದ ನಾನು ಮಾಡಿದ್ದು. ಇವೆಲ್ಲ ಸಂಗತಿಗಳನ್ನು ನಾನು ಮಾಡ್ತಾ ಬಂದಿದ್ದೇನೆ. ಇದು ಎಷ್ಟರ ಮಟ್ಟಿಗೆ ಈಗ muraleedhara upadhya ಇದ್ದಾರೆ, ಅವರು ನನ್ನ ಕಾದಂಬರಿಯನ್ನು ಓದಿದ್ದಾರೆ, ಕವಿತೆಗಳನ್ನು ಓದಿದ್ದಾರೆ. ಅವರು ಆಗಾಗ ಹೇಳೋದುಂಟು, ಈ ಮಾರ್ಪಳ್ಳಿ ಕವನ ಬಹಳ ಚೆನ್ನಾಗಿ ಬರೀತಾರೆ, ಕೆಲವು ಸಲ ನನಗೆ ಅನಿಸ್ತದೆ ಅಂತ ಅವ್ರು ಹೇಳೋದುಂಟಂತೆ. ಹಾಗೆ ಕೆಲವು ಅಭಿಮಾನಿಗಳಿದ್ದಾರೆ ನನಗೆ. ನನಗೆ ಜಗತ್ತು ಬಹಳ ದೊಡ್ಡದು ಅಂತ ಅನಿಸಿದ್ರಿಂದ ನನಗೇನು ಸಿಗಲಿಲ್ಲ ಅಂತೇಳಿ ಬೇಸರ ಇಲ್ಲ. ಇಷ್ಟು ದೊಡ್ಡ ಭೂಮಿಯಲ್ಲಿ ನಮಗೆ ಎಷ್ಟು ಸಿಗಬೇಕು, ಯಾಕೆ ಸಿಗಬೇಕು, ಜೀವನದ ಅರ್ಥ ನಮಗೆ ಯಾಕೆ ಆಗಬೇಕು, ಸತ್ಯ ಸಾಧನೆ ಯಾಕೆ ಆಗಬೇಕು, ನಾವು ಸಾಕ್ಷಾತ್ಕಾರ ಯಾಕೆ ಮಾಡ್ಕೊಳ್ಬೇಕು, ಒಂದೇ ಸಿದ್ಧಾಂತವನ್ನು ಯಾಕೆ ನಂಬಬೇಕು, ಇವನು ಹೇಳಿದ್ದೇ ಸರಿ ಅಂತೇಳಿ ಯಾಕೆ ನಂಬಬೇಕು, ಇದನ್ನೆಲ್ಲ ನಾನು ಇಟ್ಕೊಂಡಿದ್ದೇನೆ. ನನಗೆ ಯಾವುದರ ಭಯವೂ ಇಲ್ಲ. ಧರ್ಮದ ಭಯ ಇಲ್ಲ, ದೇವರ ಭಯ ಇಲ್ಲ, ವಿಜ್ಞಾನದ ಭಯ ಇಲ್ಲ, ರಾಜಕಾರಣಿಗಳ ಭಯ ಇಲ್ಲ, ಪೊಲೀಸರ ಭಯ ಇಲ್ಲ, ಯಾವ ಭಯವೂ ಇಲ್ಲ ನನಗೆ. ಭಯ ಇಲ್ಲದೆ ಬದುಕುವ ಮನುಷ್ಯ ನಾನು. ಭಯ ಯಾರಿಗೆ? ಉಳ್ಳವರಿಗೆ.
ಪೆನ್ ಡ್ರೈವ್ ಮಾಡುವವರಿಗೆ, ಅವರಿಗೆಲ್ಲ ಭಯ. ನಮಗೆ ಯಾಕೆ ಭಯ? ಆದ್ದರಿಂದಾಗಿ ಪ್ರಾಣಿಗಳಿಗೆ ಇಲ್ಲದ ಒಂದು ಪ್ರಾಮಾಣಿಕತೆ ನಮಗೆ ಇಲ್ಲ ಅಂತಾದರೆ ಅದಕ್ಕಿಂತ ನಾಚಿಕೆಗೇಡಿನ ವಿಷಯ ಯಾವುದಿದೆ? ಆದ್ದರಿಂದ ನನ್ನ ದೃಷ್ಟಿಕೋನವನ್ನು ನಾನು ಇಟ್ಟುಕೊಂಡಿದ್ದೇನೆ. ಸಮಗ್ರ ಕ್ಷಮೆ ಕೋರಿ ಹೇಳ್ತೇನೆ. ನಾನು ಇದ್ರೂ ಒಂದೇ, ಇಲ್ಲದಿದ್ರೂ ಒಂದೇ ಅಂತ ಬದುಕಿದ್ದೇನೆ. ನಾನು ಇದ್ರೂ ಒಂದು ದೊಡ್ಡ ಸಾಕ್ಷಿ ಆಗಬೇಕು ಅಂತ ಹೇಳಿ ನನಗೆ ಆಸೆ ಇಲ್ಲ. ಇದ್ರೆ ಒಂದು ಬಹಳ ದೊಡ್ಡ ದಾಖಲೆ ಆಗಬೇಕು ಅಂತ ನನಗೆ ಅನಿಸಿಕೆ ಇಲ್ಲ. ನಾನು ಯಕ್ಷಗಾನದ ಸ್ವರ್ಣಯುಗವನ್ನು ಕಂಡಿದ್ದೇನೆ. ಆಮೇಲೆ ಮಹಾಬಲ ಹೆಗಡೆಯವರನ್ನು ಕಂಡಿದ್ದೇನೆ, ಶಂಭು ಹೆಗಡೆಯವರನ್ನು ಕಂಡಿದ್ದೇನೆ. ಶಂಭು ಹೆಗಡೆಯವರು 6 ವರ್ಷ ರಾತ್ರಿ ಇಡೀ ವೇಷ ಮಾಡಿ, ಮರುದಿವಸ ಅಡ್ಮಿನಿಸ್ಟ್ರೇಷನ್ ಮಾಡಿ, ಆಮೇಲೆ 6 ವರ್ಷ ಮೇಳವನ್ನು ನಡೆಸಿದಾಗ ಅವರ ಜೊತೆಗಿದ್ದೆ ನಾನು. ಅಂತಹ ಮನುಷ್ಯರನ್ನು ನಾವು ಗಮನಿಸಲಿಲ್ಲ. ಮ್ಯಾಗೆಸ್ಯ ಜಾತಿಗೆ ಹೋಗ್ತದೆ, ಸಿದ್ಧಾಂತಕ್ಕೆ ಹೋಗ್ತದೆ. ಇಂಥದ್ದೆಲ್ಲ ನಮ್ಮ ಸಮಾಜದಲ್ಲಿ ನಡೆಯುವಾಗ ನಾನು ಈ ಸಮಾಜವನ್ನು ಹೆಚ್ಚು ಹಚ್ಚಿಕೊಳ್ಳುವಂಥ ಮನುಷ್ಯ ಅಲ್ಲ. ನಾನು ಯಾರಾದರೂ ಏನಾದರೂ ಹೇಳಿದರೆ ಅಷ್ಟು ಹಚ್ಚಿಕೊಳ್ಳುವಂಥ ಮನುಷ್ಯ ಅಲ್ಲ ನಾನು. ನಾನು ಮೊದಲು ಕೃಷಿ ಮಾಡಿದ್ದೇ ಅದಕ್ಕೆ. ಯಾಕಂದರೆ ಕೃಷಿ ಮಾಡಿದರೆ ಯಾರ ಕೈಕಾಲು ಹಿಡಿಯದೆ ನಮ್ಮ ಗಂಜಿಯನ್ನು ನಾವು ಊಟ ಮಾಡಿಕೊಳ್ಬೋದು. ಆದ್ದರಿಂದಾಗಿ ಅದನ್ನು ನಾನು ನಂಬಿದ್ದೇನೆ, ಈಗಲೂ ನಂಬಿದ್ದೇನೆ ನಾನು. ಈಗಲೂ ನನಗೆ ಸುಮಾರು 1200 ಕೋಟಿ ರೂಪಾಯಿ ಉದ್ಯಮದ ಒಬ್ಬರು ವ್ಯಕ್ತಿ, ನಾನು 5 ಎಕರೆ ಕೃಷಿಯ ಪ್ರತಿಯೊಂದು ತಾಲೂಕಿನಲ್ಲಿಯೂ ಒಂದೊಂದು ವಿದ್ಯಾಲಯ ಮಾಡಬೇಕು ಅಂತಿದ್ದೇನೆ. ಕೃಷಿಯ ವಿದ್ಯಾಲಯ ಅದು. ಅಲ್ಲಿ ಬೇರೆ ಸಾಮಾನ್ಯ ವಿದ್ಯಾಲಯವೂ ಇರ್ತದೆ. ಬರಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ನೋಡಬೇಕು, ಆಗದಿದ್ದರೆ ಹಿಂದೆ ಬರಬೇಕು. ಇದು ನನ್ನ ಅಭಿಪ್ರಾಯ. ಅಂದರೆ ನಮಗೆ ಹೊಂದಾಣಿಕೆ ಆಗಬೇಕಲ್ಲ. ನಾವು ಹೋದ ಕೂಡಲೇ ಆಗ್ತದೆ ಅಂತ ಹೇಳಿಕ್ಕೆ ಬರುವುದಿಲ್ಲ ಯಾವುದನ್ನು ಕೂಡ. ಆ ಹೊಂದಾಣಿಕೆಗಾಗಿ ಕಾಯ್ತಾ ಇದ್ದೇನೆ. ಯಾಕೆಂದರೆ ಅವರು ನಿರಂತರವಾಗಿ ನನ್ನ ಸಂಪರ್ಕದಲ್ಲಿ ಇದ್ದಾರೆ. ಬಹಳ ಪ್ರಾಮಾಣಿಕವಾದ ವ್ಯವಹಾರ. 40,000 ಹಳ್ಳಿಗಳಲ್ಲಿ ಹೋಲ್ಸೇಲ್ ವ್ಯಾಪಾರ, ಅಲ್ಲಲ್ಲಿ ಗೋಡೌನ್ಗಳನ್ನು ಮಾಡಿ ಸಣ್ಣ ಸಣ್ಣ ಅಂಗಡಿಗಳಿಗೆ 2,500 ಜನರ ಮೂಲಕ ಹೋಲ್ಸೇಲ್ ವ್ಯಾಪಾರವನ್ನು ಮಾಡಿ ಅದು ಮಾಡಿದ್ದೇನೆ. ದುಡ್ಡನ್ನು ಇನ್ನೂ ಮಾಡ್ತೇನೆ. ಇನ್ನು ನನಗೆ ಈ ಆಸಕ್ತಿ ಇದೆ ಅಂತ ಎಲ್ಲೋ ಒಂದು ಪರಿಚಯ ಆಯಿತು. ನಾವು ಒಂದು ಇದೆ ಅಂದಾಜು, ಅದು ಆಗದೇನೂ ಇರ್ಬೋದು.
ಆಗಲೂಬಹುದು. ಆದರೆ 100 ಎಕರೆ ಕಾಡು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಅಂತಹ ಒಂದು ಯೋಜನೆಯಲ್ಲಿಯೂ ನನಗೆ ಅವಕಾಶ ಇದೆ ಇದೆ ಅಂತ ಹೇಳ್ಕೊಂಡು ಹೋಗ್ತೇನೆ ನಾನು. ಆದರೆ ಆಗ್ತದೆ, ಆಗದಿದ್ದರೆ ವಾಪಸ್ ಬರ್ತೇನೆ. ಮತ್ತೆ ಪುನಃ ನಮ್ಮ ಜೀವನ. ಪುರ್ಸೊತ್ತಿದ್ರೆ ನಾನು ತುಂಬ ನಿದ್ರೆ ಮಾಡ್ತೇನೆ. ನನಗೆ ನಿದ್ರೆ ಮಾಡೋದು ಬಹಳ ಖುಷಿಯಾದ ವಿಷಯ. ನಿದ್ರೆ ಮಾಡಿಕೊಳ್ತದೆ. ನನ್ನ ನಿದ್ರೆಯನ್ನು ನೋಡಿ ನನ್ನ ಮಗಳು ಮತ್ತು ನನ್ನ ಹೆಂಡತಿ ಸಹಿಸಿಕೊಳ್ಳುವುದೇ ಒಂದು ದೊಡ್ಡ ವಿಷಯ, ದೊಡ್ಡ ವಿಷಯ ಅದು. ಯಾವ ರೀತಿ ನಿದ್ರೆ ಅಂದರೆ ಹಗಲು ನಿದ್ರೆ, ರಾತ್ರಿಗೆ ನಿದ್ರೆ. ಮನೆಯಲ್ಲಿದ್ದರೆ, ಮನೆ ಬಿಟ್ಟರೆ ಅವರಿಗೆ ತುಂಬ ಸುಖ. ಆದ್ರಿಂದ ಬಹಳ ಭಾವುಕತೆಯಿಂದ ಮಾತಾಡುವಂಥ ಒಂದು ವಿಷಯ ಏನಿಲ್ಲ ಜಗತ್ತಿನಲ್ಲಿ, ಜೀವನದಲ್ಲಿ, ಕಂಡ ಅನುಭವದಲ್ಲಿ, ಕಂಡ ಒಂದು ಅನುಭವಿಸಿದ ದುರಂತಗಳಲ್ಲಿ. ನಾನು 10 ನಿಮಿಷ ಮಾತನಾಡಬೇಕು ಅಂತ ಹೇಳಿದ್ದಾರೆ, ಆದ್ರಿಂದ ಈಗ ನಾನು ಮುಗಿಸ್ತೇನೆ. ನನ್ನ ಕೊನೆಯ ವಾಕ್ಯ ನಾನು ಹೇಳಬೇಕು. ಅವರಿಗೆ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮಿನ ಒಂದು ಲೋನ್ ತೆಗೆಸಿಕೊಡ್ಲಿಕ್ಕೆ ಹೋಗಿ ಒಂದು 25,000 ರೂಪಾಯಿ ಲೋನ್ ತೆಗೆಸಿಕೊಟ್ಟೆ. ಅವರು ಅಂಗಡಿ ಮಾಡಲಿಕ್ಕೆ ಅಂತೇಳಿ ಮಾಡಿಕೊಟ್ಟದ್ದು. ಅವರು ಅಂಗಡಿಯ ಎಲ್ಲ ವಸ್ತುವನ್ನು ಮಾರಿ ಅವರು ಒಂದು ಕಡೆ ನನಗೆ ಹೇಳದೆ ಹೋದರು. ಹಣವನ್ನು ನಾನು ಕಟ್ಟಬೇಕಾಯ್ತು. ಹಣವನ್ನು ಕಟ್ಟಲಿಕ್ಕೆ ನನಗೆ ಸಾಧ್ಯವೇ ಇಲ್ಲ. ಯಾಕಂದರೆ ಹಣ ಮಾಡುವ ಮನುಷ್ಯ ಅಥವಾ ಒಂದು ಯೋಜನೆ, ಪ್ರಾಜೆಕ್ಟ್ ನನಗೆ ಮತ್ತೆ ಅಂತಹ ವಿದ್ಯೆ ನನಗೆ ಗೊತ್ತಿಲ್ಲ. ನನಗೆ ನಿಜವಾಗಿ ನನಗೆ ಈಗ ಸ್ವಲ್ಪ ಹಣ ಆಗಿದೆ, ನನ್ನ ಮಕ್ಕಳನ್ನು ಕೇಳಬೇಕಾಗಿಲ್ಲ, ನನಗೆ ಆಶ್ಚರ್ಯ ಆಗ್ತದೆ. ಕೇಳೋ ಪರಿಸ್ಥಿತಿ ಬಂದರೆ ನನ್ನ ಮಕ್ಕಳನ್ನು ಕೇಳ್ತೇನೆ, ಯಾಕೆಂದರೆ ನನಗೆ ಮಕ್ಕಳ ಹತ್ರ ಬಹಳ ಒಲವಿದೆ. ಅಂತಹ ಸಂದರ್ಭದಲ್ಲಿ ಆ 25,000ವನ್ನು ಕಟ್ಟಲಿಕ್ಕೆ ಆಗಲಿಲ್ಲ. ಇನ್ನು ನನ್ನನ್ನು ಜೈಲಿಗೆ ಹಾಕ್ತಾರೆ ಅಂತ ಒಂದು ಹೆದರಿಕೆ ನನಗೆ. ಯಾಕಂದರೆ ಇಲ್ಲಿ 25,000 ಕೋಟಿ ರೂಪಾಯಿ ಎಲ್ಲ ಸಾಲ ಮಾಡಿದವರು ಇಂಗ್ಲೆಂಡಿಗೆ ಹೋಗಿ ಆರಾಮಾಗಿ ಇರ್ತಾರೆ. ನಾವು 25,000 ಮಾಡಿದವರು ಜೈಲಿನಲ್ಲಿ ಹೋಗಬೇಕು. ಈಗಾದರೆ ನಾನು ಹೋಗ್ತಿದ್ದೆ, ಯಾಕೆಂದರೆ ಬರಗಾಲ ಆಗಲಿ, ನೆರೆ ಬರಲಿ, ಏನೇ ಆದರೂ ಜೈಲಿನಲ್ಲಿ ಸಾಕ್ತಾರೆ, ಹೋಗ್ತಿದ್ದೆ ನಾನು. ಆದರೆ ಆಗ ಹೋಗಲಿಲ್ಲ, ನಾನು ಹೋಗಲಿಲ್ಲ. ಇನ್ನೇನು ಮಾಡೋದು? ನಮ್ಮದು ಮನೆಯ ಹತ್ತಿರ ಒಂದು ಹೊಳೆ ಇದೆ, ಒಂದು 60 ಎಕರೆ ಜಮೀನಿದೆ, ಅದ ಬಯಲು ಅದು. ಅದರಲ್ಲಿ ನಾನು 20 ಮುಡಿ ಅಕ್ಕಿ ಬೆಳೀತೇನೆ. ಈಗ ಯಾರೂ ಬೆಳೆಯುವುದಿಲ್ಲ ಅದನ್ನೆಲ್ಲ. ನನ್ನ ಮಗಳು ಒಂದು ತೋಟ ಮಾಡಿದ್ದಾಳೆ ಅದನ್ನು.
ಅಲ್ಲಿ ಒಂದು ಮಾವಿನ ಮರ ಇದೆ, ಯಾವ ಗೆಲ್ಲಿಗೆ ಹಾಕ್ಕೊಂಡ್ರೆ ಸರಿ ಆಗ್ತದೆ. ಒಬ್ಬ ನೇಣು ಹಾಕ್ಕೊಂಡು ಸಾಯೋದು ನೋಡಿದ್ದೇನೆ ನಾನು ಸಣ್ಣನಲ್ಲಿ. ಅವನು ಒಂದು ಗೇಣು ಹಗ್ಗದಲ್ಲಿ ಅವನ ಕುತ್ತಿಗೆಯಲ್ಲಿದ್ದದ್ದು ಒಂದು ಹಿಡಿ ಹಗ್ಗ, ಮರದಲ್ಲಿದ್ದದ್ದು ಒಂದು ಹಿಡಿ ಹಗ್ಗ. ಇಷ್ಟು ಸಣ್ಣ ಹಗ್ಗದಲ್ಲಿ ಪ್ರಾಣ ಹೋಗ್ತದ ಅಂತ ಒಂದ್ಸಲ ಒಂದಿನ ಮನೆಯಲ್ಲಿ ಪೇರಳೆ ಮರಕ್ಕೆ ಅಷ್ಟೇ ದೊಡ್ಡ ಹಗ್ಗ ಹಾಕಿ ಕುತ್ತಿಗೆಗೆ ಹಾಕೊಂಡು ನೋಡಿದೆ. ಹೋಗುದು ಹೌದು ಅಂತ ಗೊತ್ತಾಯ್ತು, ಮತ್ತೆ ಮೇಲೆ ಬಂದಿದೆ. ಆದರೆ ಈ ಸಲ ಅಲ್ಲ, ಈ ಸಲ 1 ಮೀಟರ್ ಹಗ್ಗ ಬೇಕಾಗ್ತದೆ ಅಂತ ನನಗೆ ಲೆಕ್ಕಾಚಾರ ಬಂತು. ಲೆಕ್ಕಾಚಾರ ಬಂದ ಮೇಲೆ ಇನ್ನು ಸಾಯೋದು ಅಂತ ಹೇಳಿ ಎಣಿಸಿದೆ. ಇದನ್ನು ನನ್ನ ಮಾತುಗಳನ್ನು ಮುಗಿಸ್ಲಿಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ಆ ಮನುಷ್ಯ ಇಲ್ಲಿ ಬಂದಿದ್ದಾರೋ ಇಲ್ಲೋ ಗೊತ್ತಿಲ್ಲ. ನಾನು ಇನ್ನು ಮುಂದೆ ಸಾಯುವ ದಿವಸ ಈ ಗೆಲ್ಲಿನಲ್ಲಿ ಹೀಗೆ ಈ ರಾತ್ರಿ ಹಗ್ಗ ಹಾಕ್ಕೊಂಡು, ಹೌದು ಇದು 25,000 ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ನಿಶ್ಚಯ ಮಾಡಿ ಕಾಪು ದೀಪಸ್ತಂಭಕ್ಕೆ ವಾರಿಕೊಂಡು ಸಮುದ್ರವನ್ನು ನೋಡಿದೆ. ಯಾಕೆ ನೋಡಿದೆ ಅಂದರೆ ಇದು ಕೊನೆಯ ಬಾರಿ ನೋಡುವುದು, ಮತ್ತೆ ಸಮುದ್ರ ನೋಡಲಿಕ್ಕಿಲ್ಲ. ಅದನ್ನು ನೋಡಿ ಆಯಿತು. ನೋಡಿ ಸುಮಾರು 11 ಗಂಟೆಯ ಹೊತ್ತಿಗೆ ಇನ್ನು ನಾನು ಅಲ್ಲಿ ಲಕ್ಷ್ಮೀ ಜನಾರ್ದನ ಭವನ ಉಂಟು, ಇನ್ನು ಕಾಫಿ ಮತ್ತು ಗೋಳಿ ಬಜೆ ತಿನ್ನಲಿಕ್ಕೆ ಆಗುವುದಿಲ್ಲ. ಹಾಗೆ ಆಗಿ ಇನ್ನು ಮುಂದೆ ನೋಡಲಿಕ್ಕೆ ಇನ್ನು ತಿನ್ಲಿಕ್ಕೆ ಆಗುದಿಲ್ಲ, ಅದನ್ನು ಸವಿಯುವ ಅಂತ ಹೇಳಿ ನಿಶ್ಚಯ ಮಾಡಿ ಮುಂದೆ ಮಾರಿಗುಡಿಯ ಮುಂದೆ ಹೋಗ್ತಾ ಇದ್ದೇನೆ. ಒಂದು ಬದಿಯಲ್ಲಿ ಭರ್ರನೆ ಒಂದು ಕಾರು ಬಂತು. ಕಾರು ಬಂದು ನಿಲ್ಲಿಸಿತ್ತು, ಮುಂದೆ ಸ್ವಲ್ಪ ಮುಂದೆ ನಿಲ್ಲಿಸಿದ್ರು. ನೋಡಿದೆ, ಎಲ್ಲಿಗೆ ಸವಾರಿ ಅಂತ ಕೇಳಿದರು. udupi ಗೆ ಅಂದೆ ನಾನು. ಕಾರ್ನಲ್ಲಿ ಕೂತ್ಕೊಳ್ಸಿದ್ರು. ಏನು ವಿಷಯ? ವಿಷಯ ಏನಿಲ್ಲ ಮಾರ್ರೆ, ಹೀಗೆ 25,000 ಸಾಲ ಇವತ್ತು ಇತ್ಯರ್ಥ ಮಾಡುದು ಅಂತ ಹೇಳಿ ಎಲ್ಲ ನಿಶ್ಚಯ ಮಾಡಿ ಈಗ ಮಾಡಿದ್ದೇನೆ, ನಿರ್ಣಯ ಮಾಡಿದ್ದೇನೆ, 1 ಮೀಟರ್ ಹಗ್ಗದಲ್ಲಿ ಎಲ್ಲ ಇತ್ಯರ್ಥ ಆಗ್ತದೆ ಅಂತ ಹೇಳಿದೆ. ನೇರ ಮನೆಗೆ ಕರ್ಕೊಂಡು ಹೋದರು. ಕಪಾಟ್ ತೆಗೆದ್ರು. 25,000 ರೂಪಾಯಿಯನ್ನ ತೆಗೆದು ತೆಗೆದು ನೋಟಿನ ಕಂತೆಗಳನ್ನು ಬಿಸಾಡಿದ್ರು. ಇದಕ್ಕಲ್ವಾ ನೀನು ಸಾಯೋದು, ಕೊಡ್ತೇನೆ ಇದನ್ನು ನಾನು, ಯಾವಾಗ ಬೇಕಾದ್ರೂ ಹಿಂದೆ ಕೊಡು ಅಂತ ಹೇಳಿದರು. ಆಮೇಲೆ ಅದನ್ನು ಕಟ್ಟಿದೆ, ಬದುಕಿದೆ. ಆಮೇಲೂ ಕೂಡ ತಲೆ ಸರಿಯಾದದ್ದು ಅಷ್ಟಕ್ಕಷ್ಟೇ ಉಂಟು. ಆಮೇಲೆ ಆ ಮನುಷ್ಯ ಬದುಕಿಸಿದವರು ambalapadi sripathi acharya.
ಅವರು 12 ಗಂಟೆ ರಾತ್ರಿಗೆ ಉತ್ತರ ಪ್ರದೇಶದ ಒಬ್ಬ ಹುಡುಗ ಬಂದು, ನನ್ನ ತಂದೆಯ ಹಣ ಬರುವುದು ಬಹಳ ತಡ ಆಗ್ತದೆ, ಸ್ವಲ್ಪ ದಿವಸಗಳಾಗ್ತದೆ, ನನಗೆ 1 ಲಕ್ಷ ರೂಪಾಯಿ ಬೇಕಿತ್ತು ಫೀಸ್ ಕಟ್ಟಲಿಕ್ಕೆ. 12 ಗಂಟೆ ರಾತ್ರಿಗೆ ಬಾಗಿಲು ತೆರೆದು ಕೊಟ್ಟವರು ಆ ಹಣವನ್ನು ಆ ಹುಡುಗ ಹಾಗೆ ಹಿಂದೆ ತಂದು ಕೊಟ್ಟಿದ್ದಾನೆ. ಇಂತಹ ಪ್ರಪಂಚ ಇರುವಂತಹ ನಾನು ಕೊನೆಯದಾಗಿ ಅವರನ್ನು ambalapadi sripathi acharya ರ ಅವರ ಒಂದು ಒಂದು ಕ್ರಿಯೆಯಿಂದ ನಾನು ಇಂದು ಬದುಕಿ ಈ ಪ್ರಶಸ್ತಿಯನ್ನು ಪಡೆಯುತ್ತಿದ್ದೇನೆ ಅನ್ನುವುದು ನನಗೆ ಬಹಳ ಮುಖ್ಯ ವಿಷಯ ಆಗ್ತದೆ. ಅದಕ್ಕಿಂತ ದೊಡ್ಡ ಕೃತಜ್ಞತೆ ಕ್ಷಮಿಸಿ. ಇನ್ನು ನಾನು ಒಂದು ಮಾತು ಹೇಳಬೇಕು. ಮನೆಯನ್ನು ಕಟ್ಟಿಸಿಕೊಂಡಂತಹ ಮುರಳಿ ಕಡಕಾರು ಅತ್ಯಂತ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಯಕ್ಷಗಾನವನ್ನು, ಕಲಾರಂಗವನ್ನು ನಡೆಸಿದ್ದಾರೆ. ಇದು ನನಗೆ ಈ ಪ್ರಶಸ್ತಿ ಬಹಳ ಒಂದು ಅಭಿಮಾನದ ಸಂಗತಿ. ತಲ್ಲೂರು ಶಿವರಾಮ್ ಶೆಟ್ಟರು ಈಗ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ. ಎಂ.ಎ. ಹೆಗಡೆ ಅವರು ನನಗೆ ಒದಗಿಸಿದ ಹಣದಿಂದ ನಾನು ಅದನ್ನು ಹಿಂದೆ ಕೊಡುವಾಗ ಸರ್ಕಾರ ಹೇಗೆ ಸುಳ್ಳು ಹೇಳಿ ಪ್ರಾಜೆಕ್ಟ್ಗಳನ್ನು ನಡೆಸಬೇಕು ಅನ್ನೋ ಪ್ರೋಟೋಕಾಲ್ಗಳನ್ನು ಮಾಡ್ತದೆ ಅನ್ನೋದನ್ನು ತಲ್ಲೂರು ಶಿವರಾಮ ಶೆಟ್ಟರು ಇನ್ನು ಅನುಭವಿಸಲಿಕ್ಕಿದೆ ಅಲ್ಲಿ. ಅದು ಒಂದು ಮಾತು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆ ಆ ಮರಳು ಮಾಡಕ ಹೋಗಿ ಮರುಳ ಸಿದ್ಧನ ನಾರಿ ಮರುಳಾಗ್ಯಳೋ ಜಂಗಮಯ್ಯಾಗ, ಮರುಳಾಗ್ಯಳೋ ಜಂಗಮಯ್ಯಾಗ. ಕಿನ್ನರಿ ಆಗೆಳ ಕೈಯಾಗ ನುಡಿದಳ ಬಂದಾಂಗ ಮೈಯಾಗ. ಆ ಆ ಆ ಅಗಲಿದ ಇನಿಯನ ಪಕ್ಕನೆ ನೋಡುತ್ತ ಬಸಿರಾಹು ಕುಲು ಕುಲು ನಖಾಂಗ, ಬಸಿರಾಹು ಕುಲು ಕುಲು ನಕ್ಕಾಂಗ. ನಲ್ಲ ಮುಟ್ಟಿದ ಗಲ್ಲ ನಲ್ಲೆಯ ಮೈಯೆಲ್ಲ ಹಿಗ್ಗಿನ ಮುಳ್ಳಿಗೆ ಸಿಕ್ಕಾಂಗ, ಹಿಗ್ಗಿನ ಮುಳ್ಳಿಗೆ ಸಿಕ್ಕಾಂಗ. ರುಮುಜುಮು ರುಮುಜುಮು ಗುಂಗುಣುದು ದುಮು ದುಮು ರುಮು ಜುಮು ರುಮು ಜುಮು ಗುಂಗುಣು ದುಮು ದುಮು ರುಮು ಜುಮು ರುಮು ಜುಮು ಗುಂಗುಣು ದುಮು ದುಮು ನಾದದ ನದಿಯೊಂದು ನಡೆದಾಂಗ, ನಾದದ ನದಿಯೊಂದು ನಡೆದಾಂಗ. ಆ ಕಿನ್ನರಿ ಆಗೆಳ ಕೈಯಾಗ ನುಡಿದಳ ಬಂದಾಂಗ ಮೈಯಾಗ. ಮರಳು ಮಾಡಕ ಹೋಗಿ ಮರುಳ ಸಿದ್ಧನ ನಾರಿ ಮರುಳಾಗ್ಯಾಳೋ ಜಂಗಮಯ್ಯಾಗ, ಮರುಳಾಗ್ಯಾಳೋ ಜಂಗಮಯ್ಯಾಗ. ಧನ್ಯವಾದ.